ಯಾವ ಊರವರು?
ಕೆಲ್ಲಳ್ಳಿ ಕೆಲ್ಲಳ್ಳಿ ಕೆಲ್ಲಳ್ಳಿ.
ಕೆಲ್ಲಳ್ಳಿ.
ಹಾಂ
ಈಗ ಎಲೆಕ್ಷನ್ ಬರ್ತಾ ಇದೆ, Lokasabha election.
ಹಾಂ.
ಇಲ್ಲಿ BJPಯಿಂದ ಯದುವೀರ್ ಅವ್ರು ನಿಲ್ತಾ ಇದ್ದಾರೆ, ಕಾಂಗ್ರೆಸ್ಸಿಂದ ಲಕ್ಷ್ಮಣ್ ಅವ್ರು ನಿಲ್ತಾ ಇದ್ದಾರೆ. ಯಾರು ಬಂದು ಪರವಾಗಿಲ್ಲ?
ಇದು ನಮಗೆ BJP ಬಂದರೆ ಪರವಾಗಿಲ್ಲ ಅಂತ ನಮಗೆ ಕಾರಣ.
ಕಾರಣ
ಇವು ಈ ಕಾಂಗ್ರೆಸ್ಸು ಇವೆಲ್ಲ ಕಟ್ಕೊ ಹೊಡೆದಾಡಿ ಸಾಕಾಗದೆ BJP ದಳ ಏಡು ಹೊಡೆದಾಡ್ಕಂಡೆ ಈಗ ಅಡ್ಸಿಯಿಂದ ಹೊಡೆದಾಡ್ತವ್ರೆ.
ಹಾಂ,
ಇವತ್ತು ಕಾಂಗ್ರೆಸ್ ಅಂತ ಮಾಡ್ಕೊ ಬಂದಿವೆ, ದೇಶಕ್ಕೆಲ್ಲ ಅಭಾವ ಗಂಡಸರು ತೊಂದರೆ, ಹೆಂಗಸ್ರಿಗೆ ಅನುಕೂಲ ಮಾಡಿಕೊಟ್ಟವ್ರೆ.
ಅದನ್ನು ಬೇರೆ ಚೇಂಜ್ ಆಗಬೇಕು.
ಹಾಂ.
ಯಜಮಾನ್ರೆ, ತಮ್ಮ ಹೆಸರು?
ಅಯ್ಯೋ, ಅವ್ರಿಗೇನು ಬೇಡಿ, ಅಲ್ಲಿ ಕೊಡಿ, ಅವ್ರು ಮಾತಾಡ್ತಾರೆ.
ನಮಗೇನು ಬೇಡ, ಅಲ್ಲಿ ಕೊಡಿ.
ಓಟ್ ಹಾಕ್ತಾರಲ್ಲ ಸುಮ್ಮನೆ?
ಇಲ್ಲ ಇಲ್ಲ, ಕೊಡಿ ಕೊಡಿ, ಅವ್ರ ಕೈಲಿ
ಇಲ್ಲ ಇಲ್ಲ ಬಿಡಿ, ಅವ್ರು ಬರಲ್ಲ ಬಿಡಿ, ಅವ್ರ ಕೈ ಕೊಡಿ.
ಓಟ್ ಹಾಕ್ತಾರಲ್ವಾ? ಹಿಂದೆ ಹಿಂದೆ ಹುಷಾರು.
ಹಾಕ್ತೀವಿ, ಕೊಡಿ, ಅವ್ರ ಕೈಲಿ ಕೊಡಿ. ನಾವು ಯಾರಿಗೆ ಯಾರ್ಗ ಹೇಳ್ತಾರೆ ಅವ್ರಿಗೆ ಹಾಕ್ತೀವಿ ಸ್ವಾಮಿ.
ನೀವು ಬೇರೆಯವ್ರು ಕೇಳ್ಕೊಂಡು ಯಾಕೆ ಹಾಕ್ತೀರಾ?
ನಮಗೆ ಮುಂದೆ
ಅಯ್ಯೋ, ಅವನ ಆತ್ಮ ಏನದ ಅದು,
ನಮ್ಮ ಆತ್ಮದಲ್ಲಿ ಏನದ ಅವ್ರಿಗೆ
ಹ್ಞೂ,
ಯಾರಿಗೆ ಬೇಕೋ ಅವ್ರಿಗೆ ಯುಕ್ತಿ ಮೇಲೆ ಇತ್ತು ಅದು.
ಹಾಕ್ತೀವಿ.
ಯಾರು ಬಂದ್ರು ಪರವಾಗಿಲ್ಲ, ಒಂದೇ ಮಾತು.
ನಮಗೆ ಯಾರು ಬಂದರು ಯಾರು ಏನು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಯಾರು ನಮಗೇನು ಮಾಡೂ ಇಲ್ಲ. ಹಾಂ, ಯಾರು ಬಂದರು ಅವ್ರವ್ರು ದೊಡ್ಡವರಾಗಾರ ಸ್ವಾಮಿ.
ಯಾರು ಬಂದ್ರು ಅಷ್ಟೇ ಅಂತೀರಾ? ಹಾಂ,
ನಾವು ಬಡವರು ಯಾರು ಏನೂ ನೋಡಿಲ್ಲ.
ತಮ್ಮ ಅಭಿಪ್ರಾಯ?
ನಮ್ಮದು ಅದೇ ಬಿಡಿ. ಈಗ ನಮ್ಮ ಗೌಡ್ರು ಹೇಳಿಲ್ವ BJP, ಅದು ಬಂದರೆ ಚಂದ ಅಂತ ನಾವು ಹೇಳ್ತಾ ಇರೋದು, ಅನುಕೂಲ ಆಯ್ತದೆ ಅಂತ.
ಹಾಂ, ಅನುಕೂಲ ಆಗುತ್ತೆ ಅಂತನಾ? ಹಾಂ, ಅಲ್ಲ,
ಹಾಂ, ಎಲ್ಲ ನೋಡಿ, ಎಲ್ಲರೂ ನೋಡಿ ಸಾಕಾಗಿವಿ. JDS Congress ಎಲ್ಲ ನೋಡಿ ಸಾಕಾಗಿ, ಇದು ನೋಡ್ಕೊತೀವಿ ಕೊನೆ ಐಟಮ್ನಲ್ಲಿ ಅಷ್ಟೇ.
ಹಾಂ, ಯಜಮಾನ್ರೆ, ತಮ್ಮ ಹೆಸರೇನು? ನಿಮ್ಮ ಹೆಸರು? ಹೆಸರು ಹೆಸರು ನಿಮ್ಮ ಹೆಸರು?
ಗೊತ್ತಿಲ್ಲ, ಗೊತ್ತಿಲ್ಲ.
ನಿಮ್ಮ ಹೆಸರು ಗೊತ್ತಿಲ್ವಾ?
ಹಲೋ, ನಮ್ಮ ಹೆಸರು ಪಾಪಣ್ಣ ಅಂತ, ನಾವು ಕೆಲ್ಲಳ್ಳಿಯವರು.
ಯಾವೂರವರು? ಈಗ ಇಲ್ಲಿ ಎಲೆಕ್ಷನಲ್ಲಿ ಯಾರು ಬಂದ್ರೆ, ಕಾಂಗ್ರೆಸ್ ಅವ್ರು ಬಂದ್ರು ಪರವಾಗಿಲ್ಲ ಅಥವಾ BJP ಅವ್ರು ಬಂದ್ರು ಪರವಾಗಿಲ್ಲ?
ಸರ್, ಮೋದಿ ಸರ್ಕಾರ BJP ಮತ್ತು JDS ಮೈತ್ರಿ ಆಗಿರೋದ್ರಿಂದ BJPನೇ ಬರಬೇಕು ಸರ್.
ಹಾಂ ಹಾಂ,
ಯಾಕೆಂದರೆ ಅವರು ಖಾತೆದಾರಿಗೆ 2,000 ಹಾಕವ್ರೆ, ಕಷ್ಟ ಸುಖಕ್ಕೆಲ್ಲ ಭಾಗಿಯಾಯ್ತಾರೆ. BJP ಸರ್ಕಾರ ಬಂದರೆ ಉತ್ತಮ. ಯಾಕೆಂದರೆ ಕೇಂದ್ರದಲ್ಲೆಲ್ಲ ಒಳ್ಳೊಳ್ಳೆ ಹೊರಗಡೆ ಎಲ್ಲ ಚೆನ್ನಾಗಿ ಕೆಲಸ ಮಾಡೋರೆ, ಅದಕ್ಕೆ BJPನೇ ಬರಬೇಕು ಸರ್.
ಹ್ಞೂ. ಅಲ್ಲ, ಈ ಗ್ಯಾರಂಟಿಗಳು ಬಂದಿಲ್ವಾ?
ಗ್ಯಾರಂಟಿಗಳೆಲ್ಲ ಕೊಟ್ಟಿದ್ದಾರಲ್ಲ ಸರ್, ಇದು ಈ ಗ್ಯಾರಂಟಿ ಎಲ್ಲ ಬರೀ ಹೆಂಗ್ಸ್ರಿಗೆ ತಾನೇ ಕೊಟ್ಟಿರೋದವರು, ಗಂಡಸ್ರಿಗೇನು ಕೊಟ್ಟಿಲ್ವಲ್ಲ. ಗಂಡ್ಸು ಬಸ್ಸಲ್ಲಿ ಫ್ರೀ ಇಲ್ಲ ಅಂತ ಒಂದು, ಮತ್ತು ಹೆಂಗ್ಸ್ರುಗಳು ಗಂಡಸರಿಗೆ ಕಂಡಮ್ ಮಾಡಿಬಿಟ್ರು ಈಗ.
ಬೇಜಾರ ನಿಮಗೆ ಬಸ್ಸಲ್ಲಿ ಫ್ರೀ ಇಲ್ಲ ಅಂತ? ಹಾಂ, ನಿಮಗೂ ಕೊಡಬೇಕಿತ್ತು ಅಂತ.
ಹಾಂ.
ಸರ್ ನಮಸ್ಕಾರ. ಇಲ್ಲಿ ಮುಖ ತೋರಿಸಿ ಒಂದ್ಸಲ.
ಬೇಡಿ ಬೇಡಿ ಬಿಡಿ.
ಓಟ್ ಹಾಕ್ತಿರಲ್ವಾ? ಓಟ್ ಹಾಕ್ತಿರಲ್ವಾ? ಯಾವ ಊರವರು?
ಇದೇ ಇದೇ ಊರವರು.
ಹಾಂ, ಇದೇ ಊರವರು. BJP ಬಂದ್ರೆ ಪರವಾಗಿ, BJPಯಿಂದ ಯದುವೀರು, ಕಾಂಗ್ರೆಸ್ಸಿಂದ ಲಕ್ಷ್ಮಣ್, ಯಾರು ಬಂದ್ರೆ ಪರವಾಗಿಲ್ಲ?
ಕಾಂಗ್ರೆಸ್ಸೇ ಬರಲಿ ಬಿಡಿ ಸರ್.
ಕಾರಣ?
ಕಾರಣ ಏನೂ ಇಲ್ಲ, ಎಲ್ಲನೂ ಅನುಕೂಲ ಮಾಡಿಕೊಡ್ತಾರೋ ಮಾಡಲಿ ಬಿಡಿ ಸರ್.
ಗ್ಯಾರಂಟಿ ಬಂದಿದೆಯಾ?
ಹಾಂ, ಬರಲಿ.
ಅದರಿಂದ ಅವರೇ ಬರಲಿ.
ಹಾಂ, ಅವರೇ ಬರಲಿ.